Cake ಶೋಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಇದು ಸತತವಾಗಿ ನಾನು ಐದನೇ ವರ್ಷ ಇದಕ್ಕೆ ಬರ್ತಾ ಇರೋದು. ಆ, ಪ್ರತಿ ವರ್ಷ ಎಷ್ಟು ವಿಭಿನ್ನವಾಗಿದೆಯೋ ಈ ವರ್ಷ ನಮ್ಮ ನ್ಯೂ ಪಾರ್ಲಿಮೆಂಟ್ ಬಿಲ್ಡಿಂಗು ಮತ್ತು ಆ್ಯಸ್ ಎಕ್ಸ್ಪೆಕ್ಟೆಡ್ ಚಂದ್ರಯಾನ್ ತ್ರೀ, ಈ ಎಲ್ಲ ಇ- ಇದು ಕೇಕ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷ ನಮ್ಮದು ಏನು ಅಚೀವ್ಮೆಂಟ್ ಇರುತ್ತೆ ಅದೆಲ್ಲ ಮತ್ತೆ ತೋರಿಸೋ ರೀತಿ cake ಮೂಲಕ ತೋರಿಸ್ತಾರೆ. ಇದು ತುಂಬಾ ಖುಷಿ ಆಗುವಂಥ ಇದು. ಇದು ಪ್ರತಿ ವರ್ಷ ನಾವು ಬರೋದಲ್ಲದೆ ಈ ಸಲ ಇವನು ನಮ್ಮ ಅಕ್ಕನ ಮಗ, ಇವರು ಅಮೇರಿಕಾಯಿಂದ ಬಂದಿದ್ದಾರೆ, ಅವ್ರನ್ನೂ ಕರ್ಕೊಂಬಂದಿದ್ದೀವಿ ತೋರ್ಸೋಕ್ಕೆ. You want tell something?
Yeah, it was very detailed, all the cakes and everything. In U S, we've never seen any of this kind of uh, cake shows and everything. So coming here was the first time, and it was a completely new experience. It was really cool, actually. First time coming here. I would definitely come see it again. First time, yeah. It's really nice. We haven't had anything in U S like this at all. So it's a complete new experience here. All the cakes are really detailed and everything.
ನಾವು ಚಿಕ್ಕ ವಯಸ್ಸಿನಿಂದ ಇದನ್ನು ಸುಮಾರು ಸಲ ನೋಡಿದ್ವಿ R B N M S ಗ್ರೌಂಡ್ಸಲ್ಲಿ. ಅದರಲ್ಲಿ ಇಲ್ಲಿಗೆ ಐದನೇ ವರ್ಷ ಇದು ಬರ್ತಿರೋದು. ಇವರು ಅದಕ್ಕೆ ಬಂದಾಗ ನಾನು ಇದೇ ಸಮಯ ತೊಗೊಂಡು ಇವ್ರಿಗೆ ತೋರಿಸ್ಬೇಕು ಅಂತ ಕರ್ಕೊಂಡು.
ನನ್ನ ಹೆಸರು ವಾಣಿ ಅಂತ, ಇವಳು ನನ್ನ ಮಗಳು ಮಾಹಿ. ಸೊ ನಾವು ಯು ಎಸ್ ಅಲ್ಲಿ ಸೆವೆಂಟೀನ್ ಇಯರ್ಸ್ ಇದ್ದಿದ್ದು, ಈಗ just we have visited here. ನಾನು ಚಿಕ್ಕವಳಿದ್ದಾಗ cake show ನಾನು ನೋಡಿದ್ದು, ನಾನು ಅದಾದಮೇಲೆ ನೋಡೇ ಇರಲಿಲ್ಲ. ಸೊ ಅದಾದಮೇಲೆ ಈಗಲೇ ಬಂದಿರೋದು. It's almost more than twenty years we have come. ನನ್ನ ಮಕ್ಕಳಿಗೆ ಒಂಥರ ಇಂಡಿಯನ್ ಕಲ್ಚರು, ಬ್ಯಾಂಗ್ಳೂರು ಹೇಗಿದೆ ಅಂತ ಹೇಳಿ ತೋರಿಸೋದಕ್ಕೆ ಅಂತ ಬಂದಿರೋದು. ಕಡಲೆಕಾಯಿ ಪರಿಷೆ ನೋಡಿದ್ವಿ, ನೆಕ್ಸ್ಟ್ cake show. ಇದು ಯು ಎಸ್ ಅಲ್ಲಿ ಇಲ್ಲ ನಮಗೆ. So they were like amazed, first time ಬಂದಿರೋದು, they are enjoying. ಅವ್ರು ಹೇಳ್ತಾರೆ, how did you feel, baby?
Um, we don't have this in the U S, so it's pretty cool, like seeing all the cakes about different movies and different places. And the fifty-two cake was my favorite.
Yeah, the
No.
no, <laughs> ನಾವು ಒಬ್ಬಳೇ ಕನ್ನಡ ಮಾತಾಡೋದು ನಮ್ಮ ಮನೇಲಿ. ಸೊ ಅಷ್ಟೊಂದು ಅವ್ರಿಗೆ ಯಾರಿಗೂ ಕನ್ನಡ ಬರೋದೇ ಇಲ್ಲ. They don't understand. ಅದೇ ಅದೇನೆ ಅವ್ರಿಗೆ she like this fifty two tiered cake ಎಲ್ಲ. They are amazed that how come that people have integrated so many things here ಅಂತೇಳಿ. So it was nice, thank you.
ನನ್ನ ಹೆಸರು ಮೊಹಮ್ಮದ್ ಫಾರೂಕ್.
ನನ್ನ ಹೆಸರು ಮೊಹಮ್ಮದ್ ಫಾರೂಕ್ ಅಂತ ಹೇಳ್ಬಿಟ್ಟು. ಇದು ನಲವತ್ತೊಂಬತ್ತನೇ cake ಉತ್ಸವ ಇದು. ನಾವು ನೋಡಿ ಇಲ್ಲಿ ಬಹಳ ಜನ ಎಕ್ಸಿಬಿಷನ್ಸ್ ಮಾಡ್ತಾರೆ. ಬರೀ ಏನು ಮಾಡ್ತಾರೆ ಅಂದರೆ ಬರೀ ದುಡ್ಡು ಮಾಡಬೇಕು ಅಂತ ಮಾಡ್ತಾರೆ. ನಾವಿಲ್ಲಿ ಎಕ್ಸಿಬಿಷನ್ ಮಾಡೋದು ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ, ಮತ್ತು ಪ್ಲಸ್ ಜನರಿಗೆ ಒಂದು ಜನರಲ್ ನಾಲೆಜ್ ಬರಬೇಕು, ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ. ಪ್ರತಿ ವರ್ಷದಲ್ಲಿ ಏನು ಫೇಮಸ್ ಆಗುತ್ತಿಲ್ಲಿ ನಾವು ಅದನ್ನು ಒಂದು cake ಮುಖಾಂತರ ನಾವು ಮಾಡಿ ಇಲ್ಲಿ ಪ್ರೆಸೆಂಟ್ ಮಾಡ್ತೀವಿ. ಈ ಸಲ ನಾವು ಪಾರ್ಲಿಮೆಂಟ್ ಮಾಡಿದ್ದೀವಿ, ನೀವು ತಾವು ನೋಡ್ದಂಗೆ ಶಿವಾಜಿ ಮಹಾರಾಜ್ ಸರ್ ಮಾಡಿದ್ದೀವಿ, ಚಂದ್ರಯಾನ ಮಾಡಿದ್ದೀವಿ. ಮತ್ತು ಈ ಸಲ ಶಕ್ತಿ ಯೋಜನೆ ಅಂತ ನಮ್ಮ ಮುಖ್ಯಮಂತ್ರಿಯವರು ಏನು ಸಿದ್ದರಾಮಯ್ಯ ಅವರು ಒಂದು ಹೊಸ ಸ್ಕೀಮ್ ಬಿಟ್ಟಿದ್ದಾರೆ, ಆ ಥರ ಬಸ್ ಮಾಡಿದ್ದೀವಿ ಮಹಿಳೆಯರಿಗೋಸ್ಕರ. ಅದು ಆ ಬಸ್ಸು ಅರ್ಧ ಮಾಡಿದ್ದೀವಿ ನಾವು, ತಾವೆಲ್ಲ ನೋಡ್ಬೋದು. ಮತ್ತು ಪ್ರತಿಯೊಂದು ಮಕ್ಳಿಗೋಸ್ಕರ ನೋಡಿ, ಈ ಯಾವುದೋ ವೆಡ್ಡಿಂಗ್ cake ಇರ್ಬೋದು, ಅಥವಾ ಶಿವಾಜಿ ಮಹಾರಾಜ್ ಅವ್ರ ಬಗ್ಗೆ ಹೇಳಿದೆ ನಾನು ಇವಾಗ, ಆ ಥರ ಪ್ರತಿಯೊಂದು ನಾವು ಮಾಡಿದ್ದೀವಿ. ಮತ್ತು ದುರ್ಗಾ ಮಾತೆನ ಮಾಡಿದ್ದೀವಿ. ಮತ್ತು ಆ ಶಕ್ತಿ ಯೋಜನೆ ಮತ್ತು ಆ ದುರ್ಗಾ ಮಾತೆನ ನೀವು ಎರಡನ್ನೂ ಕಂಪೇರ್ ಮಾಡಿದ್ರೆ ಈಕ್ವಲಿ ಒಂದೇ. ಯಾಕಂದರೆ ನೋಡಿ, ಪ್ರತಿಯೊಂದು ದೇವರು ಆಯುಧ ಬಂದ್ಬಿಟ್ಟು ಆ ದುರ್ಗಾ ಮಾತೆ ಕೈಯಲ್ಲಿದೆ, ತಾವು ನೋಡ್ಬೋದು. ಈಶ್ವರ ಇರಲಿ, ಬ್ರಹ್ಮ ಇರಲಿ, ವಿಷ್ಣು ಇರಲಿ, ಯಾರದೇ ಇರಲಿ, ಪ್ರತಿಯೊಂದು ಆಯುಧನೂ ಅವ್ರ ಕೈಯಲ್ಲಿದೆ. ಅದು ಒಂಥರ ಒಂದು ಮೆಸೇಜು. ಮತ್ತು ಮಕ್ಕಳು ಒಳಗೆ ಬಂದಾಗ ಶಿವಾಜಿ ಮಹಾರಾಜ್ನ ನೋಡಿದಾಗ ಕೇಳ್ತಾರೆ, ಅಮ್ಮ ಯಾರು ಇವರು, ಅಪ್ಪ ಯಾರು ಅಂತ ಹೇಳಿದಾಗ ಅದ್ರ ಬಗ್ಗೆ ಅವ್ರು ಹೇಳಿದಾಗ ಮಕ್ಳಿಗೂ ತಿಳುವಳಿಕೆ ಆಗುತ್ತೆ. ಮತ್ತು ನಾನು ಆವಾಗಲೇ ಹೇಳಿದೆ ನಿಮಗೆ ಪಾರ್ಲಿಮೆಂಟ್ ಬಗ್ಗೆ, ಪಾರ್ಲಿಮೆಂಟ್ ಬಗ್ಗೆನೂ ಹೇಳಿದೆ. ಅದು ಹೊಸ ಪಾರ್ಲಿಮೆಂಟು, ಯಾರೂ ಹೋಗಿ ನೋಡಿರಲ್ಲ ಲೈವಲ್ಲಿ. ನಮ್ಮ ಬೆಂಗಳೂರಲ್ಲೇ, ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಬಂದು ನೋಡಿದಾಗ ಏನಾಗುತ್ತೆ, ಪಾರ್ಲಿಮೆಂಟ್ನ ನೋಡ್ದಂಗೆ ಕಾಣಿಸುತ್ತೆ. ಮತ್ತು ವೆಡ್ಡಿಂಗ್ cake ನೋಡ್ಬೋದು ನೀವು, ಇಷ್ಟೊಂದು ದೊಡ್ಡದಾಗಿ ಬಂದಿದೆ. ಇಷ್ಟು ದೊಡ್ಡ ವೆಡ್ಡಿಂಗ್ ಕೇಕು ಬಹಳ ಕಮ್ಮಿ ನೋಡೋದಕ್ಕೆ ಸಿಕ್ಕೋದು. ಮತ್ತು ಪ್ರತಿಯೊಂದೂ ನಾವು ಇಂಚಿಂಚಾಗಿ ಒಂದು ಒಳ್ಳೆ ಮೆಸೇಜಲ್ಲಿ ಮಾಡಿದ್ದೀವಿ. ಮತ್ತು ಮೊಸಳೆ ಮಕ್ಳಿಗೋಸ್ಕರ ಏನು ಮಾಡಿದ್ದೀವಿ, ಒಂಥರ ಕಾರ್ಟೂನ್ ಪೇಸಲ್ಲಿ ಕೊಟ್ಬಿಟ್ಟು, ಮತ್ತು ಅನಿಮ ಇದು ನಾವು ಯಾವನು ಎಲಿಫೆಂಟ್ ಮಾಡಿಸಿದ್ದೀವಿ, ಮತ್ತು ಒಂಟೆ ಮಾಡಿಸಿದ್ದೀವಿ. ಪ್ರತಿಯೊಂದು ಮಾಡಿ ಏನು ಮಾಡ್ತಾಯಿದ್ದೀವಿ ಅಂದರೆ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗಬೇಕು. ಇಲ್ಲೇನಂದರೆ ನಾವು ಮಕ್ಳಿಗೋಸ್ಕರನೇ ಅಂತ ಒಂದು ಕಾನ್ಸೆಪ್ಟ್ ಮಾಡೋದು. ಅದಕ್ಕೋಸ್ಕರ ತಮ್ಮ ಮಕ್ಕಳ ಜೊತೆ ನೀವು ಫ್ಯಾಮ್ಲಿ ಜೊತೆ ಬಂದು ಇಲ್ಲಿ ನೋಡಬೇಕಂತ ತಮ್ಮಲ್ಲಿ ವಿನಂತಿ. ಸರ್, ಇದು ಡಿಸೆಂಬರ್ ಫಿಫ್ಟೀನ್ತಿಂದ ಸ್ಟಾರ್ಟ್ ಆಗಿದೆ, ಜನ್ವರಿ ಫಸ್ಟ್ವರೆಗೂ ಇರುತ್ತೆ. ಮತ್ತು ಬೆಳಗ್ಗೆ ಒಂಬತ್ತು ಒಂಬತ್ತು ಗಂಟೆ ಅಂದರೆ ವೀಕ್ ಎಂಡಲ್ಲಿ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಇರುತ್ತೆ. ವೀಕ್ ಡೇಸಲ್ಲಿ ಬಂದು ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಇರುತ್ತೆ. Public response day by day ಚೆನ್ನಾಗಿ ಬರ್ತಾ ಇದೆ. ಎಲ್ಲದಕ್ಕಿಂತ ಮುಂಚೆ ನಾನು ನಿಮ್ಮಂಥ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತಾವೆಲ್ಲ ತೋರಿಸೋದ್ರಿಂದನೇ ಇಲ್ಲಿ ಪಬ್ಲಿಕ್ ಕ್ರೌಡು ಜಾಸ್ತಿ ಬರ್ತಾ ಇರೋದು. ಎಕ್ಸಿಬಿಷನ್ ಮಾತ್ರ ಒಂದೇ ನೋಡೋದಲ್ಲ, ಈ ಪ್ರತಿಯೊಂದು ಹೊಸ ಪ್ರಾಡಕ್ಟ್ನ ಇಲ್ಲಿ ಲಾಂಚ್ ಮಾಡ್ತಾರೆ. ತಾವೆಲ್ಲ ನೋಡ್ದಂಗೆ ಪ್ರತಿಯೊಂದು ಪ್ರಾಡಕ್ಟ್ನು ಹೊಸದಾಗಿ ಲಾಂಚ್ ಮಾಡ್ತಾರೆ, ಅದು ಮುಖ್ಯವಾಗಿ. ಯಾಕಂದರೆ ನೀವು ಮಾರ್ಕೆಟಲ್ಲಿ ನೋಡದೇ ಇರೋದು, ಆನ್ಲೈನಲ್ಲಿ ನೋಡದೇ ಇರೋ ವಸ್ತುಗಳೆಲ್ಲ ನೀವು ಇಲ್ಲಿ ಕೊಂಡ್ಕೊಬೋದು. ಅದೆಲ್ಲ ಮುಗಿದಾದ್ಮೇಲೆ ಒಂದು ಫುಡ್ ಕೌಂಟ್ರ್ ಇದೆ, ಅಲ್ಲಿ ವಿಧ ವಿಧವಾದ ತಿಂಡಿಗಳನ್ನ ತಿನ್ಕೊಂಡು ಹೋಗ್ಬೋದು. ಪ್ಯೂರ್ ವೆಜ್ ಬೇಕಾದರೂ ಸಿಗುತ್ತೆ, ಪ್ಯೂರ್ ನಾನ್ ವೆಜ್ ಬೇಕಾದರೂ ಸಿಗುತ್ತೆ ಸರ್.